ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗಿರಿ. ಗದಗ ತಳಕಲವಾಡಿ ಹೊಸ ರೈಲ್ವೆ ಮಾರ್ಗದ ಯೋಜನೆ, ಕುಷ್ಟಗಿ ತಳಕಲ್ 56 ಕಿಲೋಮೀಟರ್ ರೈಲ್ವೆ ಮಾರ್ಗದ ನೂತನ ಸ್ಟೇಷನ್ ಉದ್ಘಾಟನೆ ಹಾಗೂ ರೈಲ್ವೆ ಸಂಖ್ಯೆ 17328 ಕುಷ್ಟಗಿ ಶ್ರೀ ಸಿದ್ಧಾರೂಢ ಸ್ವಾಮಿ ಹುಬ್ಬಳ್ಳಿ ಪ್ಯಾಸೆಂಜರ್ ರೈಲಿಗೆ ಹಸಿರು ನಿಶಾನೆ ಕಾರ್ಯಕ್ರಮ ಗುರುವಾರ ನಡೆಯಿತು. ರೈಲ್ವೆ ಹಾಗೂ ಜಲಶಕ್ತಿ ರಾಜ್ಯ ಸಚಿವರಾದ ವಿ ಸೋಮಣ್ಣ ಹಸಿರು ನಿಶಾನೆ ತೋರಿಸುವ ಮೂಲಕ ರೈಲ್ವೆಗೆ ಚಾಲನೆ ನೀಡಿದರು. ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ಹಾಗೂ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು, ರೈಲ್ವೆ ಓಡಾಟದ ಬಹುದಿನದ ಕನಸು ನನಸಾದ ಖುಷಿ ಸಂತೋಷದಲ್ಲಿ ನಾವೆಲ್ಲರೂ ಇದ್ದೇವೆ. ನಮ್ಮ ಹಿರಿಯರ ಕನಸು ಕೂಡ ಇದಾಗಿತ್ತು. ಈ ಕಾರ್ಯಕ್ರಮ ಕುಷ್ಟಗಿಯಲ್ಲಿ ಉದ್ಘಾಟನೆಯಾಗುತ್ತಿರುವುದು ನಮ್ಮೆಲ್ಲರ ಸುಯೋಗ. ಗದಗವಾಡಿ ಯೋಜನೆಯಂತೆ ಕುಷ್ಟಗಿ ನರಗುಂದ ಘಟಪ್ರಭಾ ಯೋಜನೆಗೆ ಈ ಬಜೆಟ್ನಲ್ಲಿ ಸೇರಿಸಬೇಕು. ಇಲ್ಲಿಂದ ವ್ಯಾಗನ್ ಪ್ರಾರಂಭವಾಗಬೇಕಿದೆ. ಲಿಂಕ್ ಲೈನ್ ಮಾಡಿ ಬೆಂಗಳೂರಿಗೆ ರೈಲ್ವೆ ಓಡಾಡಿಸಬೇಕು. ಅದಕ್ಕೆ ಅಗತ್ಯ ಇರುವ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡಲಾಗುವುದು ಎಂದರು.
ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ನಮ್ಮ ಹಿರಿಯರು ಮಾಡಿರ್ತಕ್ಕಂಥ, ಅವ್ರು ಕಂಡಿರ್ತಕ್ಕಂಥ ಕನಸು ಇವತ್ತು ನನಸಾಗ್ತಕ್ಕಂಥದ್ದು. ಬಹುಶಃ ಈ ಒಂದು ಕಾರ್ಯಕ್ರಮ ಇಲ್ಲಿ ಅಲ್ಲಾಗುತ್ತೋ ಇಲ್ಲಾಗುತ್ತೋ ಅಲ್ಲಾಗುತ್ತೋ ಇಲ್ಲಾಗುತ್ತೋ ಅಂತ ಹೇಳಿದ ಮೇಲೆ ಮೊನ್ನೆ ಸೋಮಣ್ಣ ಸಾಹೇಬರಿಗೆ ನಾವೆಲ್ಲರೂ ಕೂಡ ವಿನಂತಿಯನ್ನು ಮಾಡ್ಕೊಂಡ ಖಂಡಿತವಾಗಿ ಅಲ್ಲಿ ಮಾಡೋಣ, ರಾಯರೆಡ್ಡಿ ಸಾಹೇಬರಿಗೆ ಇಲ್ಲಿ ಬರೋದು ಕೇಳೋಣ, ಎಲ್ಲರೂ ಸೇರಿ ಉತ್ತಮವಾದ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿದ ಮೇಲೆ ಮತ್ತಷ್ಟು ಇಲ್ಲಿ ನನ್ನ ಕ್ಷೇತ್ರದ ಜನ ಬಹಳ ಸಂತೋಷಪಟ್ಟರು. ಪ್ರಥಮ ಬಾರಿಗೆ ಇಲ್ಲಿ ರೈಲ್ವೆ ಆಗ್ತದೆ, ಅದು ನಮ್ಮಲ್ಲಿ ಚಾಲನೆ ಆಗ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಸುಯೋಗ ಅಂತಲೇ ನಾವೆಲ್ಲರೂ ಕೂಡ ಭಾವಿಸ್ತೇವೆ. ಹಾಗಾಗಿ ಇಂಥ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿರ್ತಕ್ಕಂಥ ಮಾನ್ಯ ಸೋಮಣ್ಣ ಸಾಹೇಬರಿಗೆ ನನ್ನ ಕ್ಷೇತ್ರದ ಜನತೆಯ ಪರವಾಗಿ ಅತ್ಯಂತ ಹೃತ್ಪೂರ್ವಕ ವಂದನೆ ಅಭಿವಂದನೆ ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸೋಕೆ ಇಚ್ಛೆ ಪಡ್ತೇನೆ. ಮುಂಜಾನೆ ನಮ್ಮೆಲ್ಲರೂ ಕೂಡ ಒಂಥರ ಗಲಿಬಿಲಿ ಮಾಡಾಯ್ತು, ಮಳೆ ಬರಕತ್ತು, ಹೆಂಗಾಗುತ್ತೆ ಏನು ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ ಅಂತೇಳಿ. ಆದರೆ ವರುಣರಾಯ ಕೂಡ ನಮ್ಮೆಲ್ಲರ ಮೇಲೆ ಕೃಪೆ ತೋರು ಈ ಕಾರ್ಯಕ್ರಮವನ್ನು ಸರಾಗವಾಗಿ ಆಗೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾನೆ ಅಂತಕ್ಕಂಥದ್ದನ್ನು ನಾನು ಇವತ್ತು ಭಾವಿಸ್ತೇನೆ. ಈಗಾಗಲೇ ನಾನು ಹೆಚ್ಚಿಗೆ ಮಾತಾಡ, ಯಾಕಂದ್ರೆ ಹೆಚ್ಚಿಗೆ ಮಾತಾಡಬೇಕಾದ್ರೆ ಮುಂದೆ ಬೇರೆ ಕಾರ್ಯಕ್ರಮಕ್ಕೆ ಕೂಡ ಹೋಗಬೇಕಾಗಿದೆ. ಹಾಗಾಗಿ ನಾನು ಒಂದು ವಿನಂತಿಯನ್ನು ಸಾಹೇಬರು ಮಾಡ್ಕೊತೀನಿ. ಗದಗವಾಡಿ ರೈಲ್ವೆ ಯೋಜನೆ ಏನು ಇವತ್ತು ಪ್ರಾರಂಭ ಆಗಿದೆ, ಇದು ಹೆಬ್ಬಾಗು ಅಂತ ನಾವೆಲ್ಲರೂ ಕೂಡ ಭಾವಿಸ್ತೇವೆ. ಅದ್ರ ಜೊತೆಗೆ ನಮ್ಮಲ್ಲಿ ಇರ್ತಕ್ಕಂಥದ್ದು ಇನ್ನೂ ಹೊಸ ಮಾರ್ಗ ಆಗಬೇಕು ಅಂತಕ್ಕಂಥ ಆಶಾಭಾವನೆ ಎಲ್ಲರೂ ಕೂಡ ಇರ್ತಕ್ಕಂಥದ್ದು. ಒಂದು ಕುಷ್ಟಗಿ ನರಗುಂದ ಘಟಪ್ರಭಾ ಸರ್ವೆಗೆ ನಾವು ದಯವಿಟ್ಟು ಈ ಬಜೆಟ್ನಲ್ಲಿ ಸರ್ವೆಗೆ ಬಜೆಟ್ನಲ್ಲಿ ಸೇರಿಸಬೇಕು ಮತ್ತು ಅದನ್ನು ನಮ್ಮ ಭಾಗದ ಮತ್ತಷ್ಟು, ಯಾಕಂದ್ರೆ ನಾವು ರೈಲ್ವೆನ ಕಾಣ್ತಿರಲಿಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ಇವತ್ತು ರೈಲ್ವೆ ಆಗ್ತಾ ಇದೆ. ಸಹಜ ಆಸೆ ಮೇಲೆ ಎಲ್ಲರೂ ಕೂಡ ಇರ್ತದೆ. ಹಾಗಾಗಿ ಇದು ಅದು ಕೂಡ ನಮ್ಮಲ್ಲಿ ಸರ್ವೆಗೆ ತಾವು ಆದೇಶವನ್ನು ಕೊಡಬೇಕು ಅಂತಕ್ಕಂಥ ವಿನಂತಿಯನ್ನ ಮಾಡಬೇಕು. ಒಂದು ಆಲ್ಮಟ್ಟಿ ಚಿತ್ರದುರ್ಗ ಈಗಾಗಲೇ ಸರ್ವೆ ಪ್ರಗತಿಯಲ್ಲಿದೆ. ಆ ಟ್ರೈನು ಆದರೂ ಕೂಡ ಬಹಳ ಉತ್ತಮ ಆಗ್ತದೆ ನಮ್ಮ ಭಾಗಕ್ಕೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳೋ ಜೊತೆಗೆ ನಮ್ಮೆಲ್ಲರ ಕನಸು ತಾವು ಹೇಳಿದ್ರೆ 10ನೇ ತಾರೀಕಿಗೆ ಆಗಬೇಕಾಗಿತ್ತು. ನನಗೆ ಹೇಳಿದ್ರೆ ದೊಡ್ಡವರು 10ನೇ ತಾರೀಕಿಗೆ ಆಗೋದಿಲ್ಲ, ಯಾಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಎರಡು ರೈಲು ಇಲ್ಲಿಂದ ಓಡಿಸ್ಬೇಕಾಗಿ, ಎರಡು ಟೈಮ್ ಓಡಿಸ್ಬೇಕಾಗಿದೆ. ಹಾಗಾಗಿ ಅದು ಪ್ರಗತಿಯಲ್ಲಿದೆ, ಅದು ಮುಗಿಸೋಣ ನಾನು ನಿಮ್ಮಲ್ಲಿ ಬರ್ತೇನೆ ಅಂತ. ಅಂದ್ರೆ ಅವ್ರ ಬದ್ಧತೆ. ಅವರು ಬರೀ ಬಂದೆ ನಾನು ಉದ್ಘಾಟನೆ ಮಾಡಿ ಹೋದೆ ಅಂತಂದ್ರೆ ಸಾಧ್ಯ ಆಗೋದಿಲ್ಲ. ನಾನು ಬಂದು ಹೋದ ಮಾರನೇ ದಿವಸದಿಂದ ರೈಲು ಪ್ರಾರಂಭ ಆಗಬೇಕು, ಅದು ಎರಡು ಫೀಟ್ನಲ್ಲಿ ಹೋಗ್ಬೇಕಂದ್ರೆ ಮಾತ್ರ ಜನರಿಗೆ ಅನುಕೂಲ ಆಗುತ್ತೆ ಅಂತೇಳಿ ಆ ಬದ್ಧತೆ ಇಟ್ಕೊಂಡು 15 ತಾರೀಕು ಆದೇಶ ಮಾಡಿ ಇವತ್ತು ಆ ಕಾರ್ಯಕ್ರಮ ಉದ್ಘಾಟನೆ ಮಾಡಕ್ಕೆ ಬಂದಿದ್ದಲ್ಲ, ಇದು ಸೋಮಣ್ಣ ಅವರ ಬದ್ಧತೆ ಅಂತಕ್ಕಂಥದ್ದನ್ನು ನಾವು ಯಾರು ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಅವ್ರ ಕೊಡುಗೆ ಹೇಳಿದ್ರೆ ಮೊನ್ನೆ ಶರಣಪತಿ ಸಾಹೇಬರು ಕೂಡ ನೆನಪು ಮಾಡ್ಕೊಂಡು ಇದು ಒಂದ ಕೊಡುಗೆ ಇದಲ್ಲ, ಮತ್ತೊಂದು ಕೊಡುಗೆ ಐತೆ ಅವ್ರದ್ದು ಅಂತೇಳಿ ಏನು ಅಂತೇಳಿ ಅವರು ಬಂದಿ ಕಾರ್ಯ ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಫೈರ್ ಸ್ಟೇಷನ್ ಅನ್ನು ಕೊಟ್ಟು ಕುಷ್ಟಗಿಗೆ ಪ್ರಥಮ ಬಾರಿ ಕೊಟ್ಟಿರ್ತಕ್ಕಂಥ ಕೀರ್ತಿ ಅದು ಸೋಮಣ್ಣ ಸಾಹೇಬರು ಸಲ್ತದೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಹಾಗಾಗಿ ನಮ್ಮೆಲ್ಲರ ಇನ್ನೊಂದು ಬಹಳ ಬೇಡಿಕೆ ಏನು ಅಂತ ಹೇಳಿದ್ರೆ ಈಗಾಗಲೇ ಆಗಿದೆ. ಇಲ್ಲಿ ಇಳಕಲ್ಲು ಸುತ್ತಮುತ್ತ ಇರ್ತಕ್ಕಂಥ ವ್ಯಾಪಾರಸ್ಥರಿಗೆ ಕೂಡ ಅನುಕೂಲ ಆಗಬೇಕು, ಇದಾಗಬೇಕು ಅಂತ ಹೇಳಿದ್ರೆ ಈಗ ಪ್ರಗತಿಯಲ್ಲಿದೆ. ವ್ಯಾಗನ್ ಕೂಡ ಪ್ರಾರಂಭ ಆಗಬೇಕು ಅಂತಕ್ಕಂಥದ್ದು ಈ ನಮ್ಮ ಭಾಗದ ಜನರಿಗೆ ಬಹಳಷ್ಟು ಆಸೆ ಇದೆ. ಅದು ಈಗಾಗಲೇ ನಾವು ಭೂ ಸ್ವಾಧೀನ ಪರಿಶೀಲನೆ ಕಳಿಸಿದ್ದೀವಿ ಅಂತಕ್ಕಂಥ ಮಾತನ್ನು ಅಧಿಕಾರಿ ಹೇಳಿದ್ರು. ಅದು ಆದಷ್ಟು ಬೇಗ ಆಗಬೇಕು. ಅದ್ರ ಜೊತೆಗೆ ಇಲ್ಲಿಂದ ಒಂದು ಲಿಂಕ್ ಲೈನ್ ಮಾಡಿ ಬೆಂಗಳೂರಿಗೆ ಓಡಿಸ್ತಕ್ಕಂಥ ಕೆಲಸನೂ ಕೂಡ ಆದರೆ ಬಹಳ ಉತ್ತಮ ಅಂತಕ್ಕಂಥದ್ದು ನಮ್ಮೆಲ್ಲರ ಆಸೆ ಇದೆ. ಅದು ತಮ್ಮ ಕಾಲದಲ್ಲಿ ನೆರವೇರ್ತದೆ ಅಂತಕ್ಕಂಥ ಆಶಾಭಾವನೆ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಬಹುಶಃ ಬಹಳ ಜನರು ಇಲ್ಲಿ ಬಹಳ ದೂರ ಆಗುತ್ತೆ ಹೋಗೋದಕ್ಕೆ ಬರೋದಕ್ಕೆ, ಇಲ್ಲಿ ಬಸ್ಸನ್ನು ಕೂಡ ಹಾಕ್ಸ್ಬೇಕು ಅಂತಕ್ಕಂಥದ್ದು ಹೇಳಿದರೆ ಖಂಡಿತ ಪ್ರಾರಂಭ ಆದಮೇಲೆ ಅದನ್ನು ಸ್ಟೇಷನ್ಗೆ ನಾನು ಮಾನ್ಯ ಖರ್ಗೆ ಸಾಹೇಬರು ಕೂಡ ಇಲ್ಲ ಅಂದರೆ ಅವ್ರಿಗೆ ಕರೆಸಿ ಏನು ಸೌಲಭ್ಯ ಬೇಕು, ಮೂಲ ಸೌಲಭ್ಯ ಮಾಡೋದಕ್ಕೆ ಏನು ಬೇಕು ಅವ್ರು ಖಂಡಿತವಾಗಿ ಮಾಡಿಕೊಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ಹಬ್ಬದ ರೀತಿಯ ವಾತಾವರಣ ನಮ್ಗೆ ಸೃಷ್ಟಿಸಿಕೊಡ್ತೀರಿ. ಅದಕ್ಕೆ ನಿಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಇಷ್ಟೊಂದು ಸಮಯದಲ್ಲಿ ತಾವೆಲ್ಲರೂ ಕೂಡ ಬಂದು ಸೇರಿ ಈ ಒಂದು ಖುಷಿಯ ಕ್ಷಣಕ್ಕೆ ಏನು ಸಾಕ್ಷಿಯಾಗ್ತಾ ಇದ್ರಿ, ನಿಮ್ಮೆಲ್ಲರಿಗೂ ವಂದನೆ ಅಭಿನಂದನೆಯನ್ನು ಕೂಡ ಈ ಸಂದರ್ಭದಲ್ಲಿ ಅರ್ಪಿಸಿ ತಮ್ಮೆಲ್ಲರಿಗೂ ಕೂಡ ವಂದಿಸಿ ಮಾತನ್ನು ಮುಗಿಸ್ತೇನೆ.
ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ ಅವರು ಮಾತನಾಡಿ, ಗದಗವಾಡಿ ಈ ಭಾಗದ ಬಹುದೊಡ್ಡ ಕನಸಾಗಿತ್ತು. ಅದು ಈಗ ಈಡೇರಿದೆ. ಈ ಕನಸು ಚಿಗುರಲು ಕಾರಣ ಬಸವರಾಜ ರಾಯರೆಡ್ಡಿ, ಸಂಗಣ್ಣ ಕರಡಿ ಸೇರಿದಂತೆ ಇನ್ನಿತರರು. ರೈಲ್ವೆ ಕಾಮಗಾರಿಗಳಲ್ಲಿ ಬೇಗ ಕಾಮಗಾರಿ ಮುಗಿದಿರುವುದು ಇದು ಮೊದಲು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ 50% ಅನುಪಾತದಲ್ಲಿ ಅನುದಾನ ನೀಡಲಾಗಿದೆ. ಅಧಿಕಾರಿಗಳ ಬಗ್ಗೆ ನನಗೆ ನೋವಿದೆ. ಅವರು ತಮ್ಮ ಜವಾಬ್ದಾರಿ ನಿಭಾಯಿಸಬೇಕು, ಶಿಷ್ಟಾಚಾರ ಪಾಲನೆ ಮಾಡಬೇಕು ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಕುಷ್ಟಗಿಯಿಂದ ಟ್ರಂಕ್ ರೂಟ್ ಮಾಡಿದರೆ ಗೋವಾ, ಹೈದರಾಬಾದ್ ಸೇರಿದಂತೆ ದೇಶದ ಇನ್ನಿತರ ಕಡೆ ಓಡಾಡಲು ಸಹಕಾರಿಯಾಗಲಿದೆ. ವಿ ಸೋಮಣ್ಣನವರು ಇನ್ನೊಂದು ಸಲ ರೈಲ್ವೆ ಸಚಿವರಾಗಬೇಕು. ರೈಲ್ವೆ ನೆಟ್ವರ್ಕ್ 4ನೇ ಸ್ಥಾನದಲ್ಲಿದೆ. ಕುಷ್ಟಗಿ ತಳಕಲ್ ರೈಲ್ವೆ ಮಾರ್ಗವನ್ನು ಎಲೆಕ್ಟ್ರಿಕ್ ಮಾರ್ಗ ಮಾಡಬೇಕು ಎಂದು ಹೇಳಿದರು. ವೇದಿಕೆಯಲ್ಲಿ ವಿಧಾನ ಪರಿಷತ್ ಸದಸ್ಯೆ ಹೇಮಲತಾ ನಾಯಕ್, ನೈಋತ್ಯ ರೈಲ್ವೆ ಡಿಆರ್ಎಂ ಮೀರಾ, ನೈಋತ್ಯ ರೈಲ್ವೆ ಇಲಾಖೆ ಮುಖ್ಯಾಡಳಿತಾಧಿಕಾರಿ ಅಜಯ್ ಶರ್ಮಾ, ರೈಲ್ವೆ ಇಲಾಖೆಯ ಸತ್ಯಪ್ರಕಾಶ್, ಜಿಲ್ಲಾ ಅಧಿಕಾರಿ ನಲಿನ್ ಅತುಲ್, ನೈಋತ್ಯ ರೈಲ್ವೆ ಅಧಿಕಾರಿ ಸಂತೋಷ್ ಹೆಗಡೆ, ಪುರಸಭೆ ಅಧ್ಯಕ್ಷ ಮಹಾಂತೇಶ್ ಕಲಭಾವಿ ಇದ್ದರು.
ಈ ಗದಗ ವಾಡಿ ಈ ಭಾಗದ ದೊಡ್ಡ ಕನಸಾಗಿತ್ತು. ಈ ಕನಸು ಇವತ್ತು ಈಡೇರ್ತಾ ಇರೋದು ನಿಜವಾಗ್ಲೂ ಬಹಳ ಈ ಭಾಗಕ್ಕೆ ಒಂದು ಸಂತೋಷ ತರುವಂತ ಕೆಲಸ. ಚಿಕ್ಕವರಿರಾಗ್ಲೂ ಎಲ್ಲರ ಆಸೆ ಇತ್ತು, ಈ ಗದಗ ವಾಡಿ ಆಗ್ಬೇಕು, ರೈಲೊಳಗೆ ನಾವು ಹೋಗ್ಬೇಕು, ರೈಲೊಳಗೆ ಹುಬ್ಳಿಗೆ ಹೋಗ್ಬೇಕು, ರೈಲೊಳಗ ಬೆಂಗಳೂರಿಗೆ ಮುಟ್ಬೇಕನ್ನ ಈ ಭಾಗದ ಜನರ ಕನಸು ನಿಜವಾಗ್ಲೂ ಇವತ್ತು ನನಸಾಗಿದೆ. ಆದ್ರೆ ಒಂದಂತೂ ಸತ್ಯ, ಈ ಕನಸು ಚಿಗುರ್ಲಿಕ್ಕೆ ಕಾರಣ ಯಾರಂದ್ರೆ ಈ ಭಾಗದ ಲೋಕಸಭಾ ಸದಸ್ಯರಾದ ಟೈಮ್ನೊಳಗ ರಾಯರೆಡ್ಡಿ ಸಾಹೇಬ್ರನ್ನ ನಾವು ನೆನೆಸಲೇಬೇಕು. ರಾಯರೆಡ್ಡಿ ಅವರು ಇರ್ಬೋದು, ಸಂಗಣ್ಣ ಕರಡಿ ಇರ್ಬೋದು, ವಿರೂಪಾಕ್ಷ ಸಾಹೇಬ್ರು ಇರ್ಬೋದು, ಇವರೆಲ್ಲರೂ. ಆದ್ರೆ ಪ್ರಮುಖವಾಗಿ ರಾಯರೆಡ್ಡಿ ಅವರು ಇದನ್ನು ಮಾಡಲೇಬೇಕು ಗದಗ ವಾಡಿ ಅಂತಂದು ಬಹಳ ಆಸೆಯನ್ನು ಪಟ್ಟು ಪ್ರಾರಂಭ ಮಾಡಿದ್ರು. ಪ್ರಾರಂಭ ಆದ್ಮೇಲೆ ನಿಜವಾಗ್ಲೂ ನನಗನ್ಸಿದ ಮಟ್ಟಿಗೆ ಇದು 2013-14ರಾಗ ಅನುಮೋದನೆಗೊಂಡಿತು. 2013-14ರೊಳಗೆ ಅನುಮೋದನೆಗೊಂಡು ಇಷ್ಟು ಬೇಗ ಆಗಿದ್ದು ನನಗನ್ಸಿದ ಮಟ್ಟಿಗೆ ರೈಲ್ವೆ ಇದ್ರ ಇಲಾಖೆ ಒಳಗೆ ಇದು ಮೊಟ್ಟ ಮೊದಲನೇದು ಅಂತ ನಾನು ಅನ್ಕೋತಾ ಇದ್ದೀನಿ. ಯಾಕಂದ್ರೆ ಹಿಂದೆ ನಮ್ಮ ಸಿದ್ದರಾಮಯ್ಯನವ್ರ ಸರ್ಕಾರ ಇದ್ದಂತೆ ವಿಶೇಷವಾಗಿ ಕಾಳಜಿ ವಹಿಸಿ ಸನ್ಮಾನ್ಯ ರಾಯರೆಡ್ಡಿ ಸಾಹೇಬರು ಇದಕ್ಕೆ ಕರ್ನಾಟಕ ಸರ್ಕಾರದ 50%, ಕೇಂದ್ರ ಸರ್ಕಾರದ 50%, 50-50 ಅನುಪಾತದೊಳಗ ದುಡ್ಡು ಕೊಡುವಂತ ಕೆಲಸವನ್ನ ಮಾಡಿದ್ವಿ. ಈ ಯೋಜನೆ ಕನಿಷ್ಠ 1922.34 ಕೋಟಿ ಇದೆ.
ಅಂದ್ರೆ 1922.14 ಕೋಟಿ ಇದ್ರೊಳಗ ರಾಜ್ಯ ಸರ್ಕಾರಕ್ಕೆ ನಿರ್ಮಾಣ ಮಾಡಲಿಕ್ಕೆ ಕನಿಷ್ಠ 961.7 ಕೋಟಿ ರಾಜ್ಯ ಸರ್ಕಾರವನ್ನು ಕೊಡುವಂತ ಕೆಲಸವನ್ನು ಮಾಡ್ತು. ಅಂದ್ರೆ ಅರ್ಧಕ್ಕಿಂತ ಹೆಚ್ಚು. ಅದ್ರ ಜೊತೆಗೆ ಇನ್ನೊಂದು ವಿಶೇಷ ಅಂದ್ರೆ ನನಗನ್ಸಿದ ಮಟ್ಟಿಗೆ ಎಲ್ಲದರೊಳಗೂ 50-50 ಅನುಪಾತ ಇದ್ರೆ ಇದ್ರಾಗ ಭೂಮಿ ಸ್ವಾಧೀನ ಪಡಿಸಿದ್ದು ಕರ್ನಾಟಕ ಸರ್ಕಾರದ ಹೆಚ್ಚು ಪಾಲನ್ನು ಕೊಡುವಂತ ಕೆಲಸವನ್ನ ಮಾಡಿದ್ದು ನಿಜವಾಗ್ಲೂ ಈ ಯೋಜನೆಗೆ ಒಂದು ಅರ್ಥ ಬರೋ ರೀತಿಯೊಳಗೆ ಮಾಡಿದ್ದು. ಅದಕ್ಕೆ ನಾವು ನಿಜವಾಗ್ಲೂ ನಾನು ಸೋಮಣ್ಣ ಸಾಹೇಬ್ರ ಬಗ್ಗೆ ಬಹಳ ನನಗೆ ಗೌರವ. ಅವರೆಲ್ಲ ಹಿರಿಯರು, ರಾಜಕೀಯವಾಗಿ ಅವ್ರ ಹಿರಿಯರು. ನನಗೆ ಒಂದು ಮನಸ್ಸಿಗೆ ನೋವು ಏನೈತಂತಂದ್ರ, ನನಗೆ ನಿನ್ನೆ ರೈಲ್ವೆ ಅಧಿಕಾರಿಗಳು ಇಲ್ಲೆಲ್ಲರೂ ಇದ್ದೀರಿ ಅಧಿಕಾರಿಗಳು, ಸೋಮಣ್ಣ ಸಾಹೇಬ್ರ ಬಗ್ಗೆ ಆಗಲಿ ಸರ್ಕಾರದ ಬಗ್ಗೆ ನಾನು ಮಾತಾಡಕ್ಕೆ ಇಷ್ಟಪಡೋದಿಲ್ಲ. ಆದ್ರೆ ಅಧಿಕಾರಿಗಳು ಮಾತ್ರ ನಮ್ಮನ್ನು ಕರೆದಿದ್ದು ನಿನ್ನೆ ಸಾಯಂಕಾಲ ನಮಗೊಂದು ನೋವು ಅನಿಸ್ತು. ಯಾಕಂದ್ರೆ ರಾಜ್ಯ ಸರ್ಕಾರದ ಪಾಲೂ ಇದೆ, ಕೇಂದ್ರ ಸರ್ಕಾರದ ಪಾಲು ಇದೆ, ಆದ್ರೆ ತಮ್ಮ ಜವಾಬ್ದಾರಿಯನ್ನು ಮರ್ತಿದ್ದಾರೆ. ಅದಕ್ಕೆ ದಯಮಾಡಿ ವಿನಂತಿಯನ್ನ ಮಾಡ್ಕೊಂತೀನಿ ಸೋಮಣ್ಣ ಸಾಹೇಬರಿಗೆ, ಮುಂದಿನ ದಿನಮಾನದ ಪ್ರೋಟೋಕಾಲ್ ವಿಚಾರದೊಳಗ ಯಾರಿಗೂ ಅಗೌರವ ತರೋ ರೀತಿಯೊಳಗೆ ಆಗಬಾರ್ದು ಅಂತ ನಾನು ವಿನಯಪೂರ್ವಕ ನಿಮ್ಮ ಹತ್ರ ವಿನಂತಿಯನ್ನ ಮಾಡ್ಕೊಂತೀನಿ. ಯಾಕಂದ್ರೆ ನೀವು ಹಿರಿಯ ನಾಯಕರಿದ್ದೀರಿ. ಯಾಕಂದ್ರೆ ರಾಜಕೀಯವಾಗಿ ನಾವು ಬೇರೆ ಬೇರೆ ಜಾಗದಾಗ ನಮ್ಮ ಮುಖ, ನಮ್ಮ ಸಿದ್ಧಾಂತ, ನಮ್ಮ ತತ್ವ ಬೇರೆ, ಆದ್ರೆ ಇದು ಸರ್ಕಾರದ ಕಾರ್ಯಕ್ರಮ ಇರೋದ್ರಿಂದ ನಾನು ವಿನಂತಿಯನ್ನ ಮಾಡ್ಕೊಂತೀನಿ, ಗೌರವದಿಂದ ವಿನಂತಿಯನ್ನ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದೀನಿ ಬಂಧುಗಳೇ. ಅದಕ್ಕೆ ಈ ಎಲ್ಲ ಯೋಜನೆಯನ್ನ ಮಾಡೋದ್ರ ಮುಖಾಂತರ ಈ ಭಾಗದೊಳಗ ಇನ್ನೂ ರೈಲ್ವೆ ಯೋಜನೆಗಳಿಗೆ ನಿಮ್ಮಿಂದ ಆಸೆ ಇಟ್ಕೊಂಡಿದ್ವಿ ನಾವು. ಬೇರೆ ಯಾರ ಮಂತ್ರಿಗಳು ರೈಲ್ವೆ ಮಂತ್ರಿಗಳಾಗಿದ್ರೆ ಅಷ್ಟು ಆಸೆ ಇಟ್ಕೊಂತಿದ್ದಿಲ್ಲ. ಸೋಮಣ್ಣ ಸಾಹೇಬ್ರಾದ್ರೆ ಸ್ವಲ್ಪ ಆಸೆ ಜಾಸ್ತಿ ಇಟ್ಕೊಂಡಿವಿ. ಯಾಕಂದ್ರೆ ಉತ್ತರ ಕರ್ನಾಟಕದ ಬಗ್ಗೆ, ಈ ಭಾಗದ ಬಗ್ಗೆ ಮತ್ತು ಅಭಿವೃದ್ಧಿ ವಿಚಾರಗಳು ಸ್ವಲ್ಪ ಹೆಚ್ಚು ಗಮನ ಕೊಡ್ತೀರಿ ಮತ್ತು ಪ್ರೀತಿ ವಿಶ್ವಾಸದ ಮಾತುಗಳನ್ನ ಆಡ್ತೀರಿ. ಅಭಿವೃದ್ಧಿ ವಿಚಾರದೊಳಗೆ ರಾಜಕಾರಣದಕ್ಕಿಂತಲೂ ಅಭಿವೃದ್ಧಿಯ ಚಿಂತನೆ ಮಾಡ್ತೀರಿ ಅಂತ ನಾನು ಭಾವಿಸು ಈ ಮಾತನ್ನು ಹೇಳ್ತಾ ಇದ್ದೀನಿ ಬಂಧುಗಳೇ. ಯಾಕಂದ್ರೆ ಇಲ್ಲಿ ಇನ್ನೂ ಒಂದು 2-3 ಸರ್ವೆಗಳಾಗಬೇಕಾಗಿದೆ. ಈಗ ಉದಾಹರಣೆ ನಮ್ಮಲ್ಲಿ ದರೋಜಿ ಮತ್ತು ಬಾಗಲಕೋಟೆ ಆ ಸರ್ವೆ ಆಗ್ಬೇಕಾಗಿದೆ. ಹಿಂದೆ ನಮ್ಮ ಭಾಗದೊಳಗ ಪ್ರತಿಭಟನೆ ಮಾಡಿದ್ರು, ಗಂಗಾವತಿ ಪ್ರತಿಭಟನೆ ಮಾಡಿದ್ರು, ಕನಕಿರೊಳಗೆ ಪ್ರತಿಭಟನೆ ಮಾಡಿದ್ರು, ಬೇರೆ ಬೇರೆ ಭಾಗದೊಳಗೆ ಪ್ರತಿಭಟನೆಯನ್ನು ಮಾಡುವಂಥದ್ದು. ಅದನ್ನು ಸರ್ವೆ ಮಾಡಿ ಆದಷ್ಟು ಬೇಗನೆ ನೀವು ಚಾಲನೆ ಕೊಡುವಂತ ಕೆಲಸವನ್ನು ಮಾಡಿದ್ರೆ ನಾನು ನಿಜವಾಗಲೂ ಅದು ಬಹಳ ಉಪಯುಕ್ತವಾದಂಥದ್ದು. ಅದು ಇದು ಕುಷ್ಟಗಿ ಮೇಲೆ ಹೋಗುತ್ತೆ. ಅದನ್ನು ಕುಷ್ಟಗಿ ಭಾಗವಾಗಿಯೇ ದರೋಜಿ, ಗಂಗಾವತಿ, ಕುಷ್ಟಗಿ, ಕುಷ್ಟಗಿಯಿಂದ ನನಗನ್ಸಿದ ಮಟ್ಟಿಗೆ ಇಳಕಲ್ಲು, ಹುನಗುಂದು ಮತ್ತು ಬಾಗಲಕೋಟೆಯನ್ನು ಮುಟ್ಟುವಂತ ಕೆಲಸ ಆಗ್ತಾ ಇದೆ. ಬಹಳ ಒಳ್ಳೆಯ ಯೋಜನೆ ಮತ್ತು ಅದರ ಜೊತೆಗೆ ಈ ವಾಣಿಜ್ಯ ಉದ್ಯಮಿಗಳಿಗೆ ಬಹಳ ಅನುಕೂಲವಾಗುವ ರೀತಿಯೊಳಗ ಆ ಒಂದು ಇದಾಗುತ್ತೆ, ಅದು ಎಲಿಜಿಬಿಲಿಟಿನೂ ಇದೆ ಅನ್ನೋ ಮಾತನ್ನ ತಮ್ಮ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡ್ತಾ ಇದ್ದೀನಿ ಬಂಧುಗಳೇ. ಇವತ್ತ ಈ ಯೋಜನೆ ಯಾಕಂದ್ರೆ ನಮಗಿನ್ನೂ ಇದು ಒಂದು ಪ್ರಾರಂಭ ಆಗಬೇಕಾಗಿದೆ. ವಾಡಿ ಕಂಪ್ಲೀಟ್ ಮುಟ್ಬೇಕಾತಂದ್ರೆ ನಮಗ ಮುಂದಿನ ದಿನಮಾನ ಈ ಕಡೆ ಭಾಗಕ್ಕೆ ಏನು ವಾಡಿಯಿಂದ ನೇರವಾಗಿ ನಮ್ಮ ಗದಗಿಗೆ, ಗದಗದಿಂದ ಎಲ್ಲಕ್ಕೂ ಇಡೀ ವಾಣಿಜ್ಯ ಭಾಗಕ್ಕೆ ಮುಟ್ಟುವಂತ ಕೆಲಸ ಆಗುತ್ತೆ. ಯಾಕಂದ್ರೆ ಇಲ್ಲಿಂದ ಅದೊಂದು ಜೊತೆಗೆ ಇನ್ನೂ ಒಂದು ಈ ಭಾಗದಿಂದ ಬೆಂಗಳೂರಿಗೆ ಹೋಗೋದೊಂದು ಟ್ರೈನನ್ನು ಮಾಡಿದ್ರೆ ಬಹಳ ಅನುಕೂಲ ಆಗುತ್ತೆ. ಯಾಕಂದ್ರೆ ಈ ಭಾಗದ ಜನರು ನಾವು ಬೆಂಗಳೂರಿಗೆ ಹೋಗ್ಬೇಕಾದ್ರೆ, ನಮ್ಮ ರಾಜಧಾನಿಗೆ ಹೋಗ್ಬೇಕಾತಂದ್ರೆ ಬಸ್ಸಿನ ಮುಖಾಂತರ, ಗಾಡಿ ಮುಖಾಂತರ ಹೋಗುವಂಥದ್ದಾಗುತ್ತೆ. ನಾವು ರೈಲ್ವೆ ಮುಖಾಂತರ ಹೋಗುವಂತ ಆಸೆ ಈ ಭಾಗದ ಜನರು ಬಹಳಷ್ಟಿದೆ. ನಾವು AC ಬೋಗಿಯೊಳಗೆ ಹೋಗ್ಬೇಕಂತ ಆಸೆಯನ್ನು ಪಟ್ಟಿದ್ವಿ. ಉತ್ತರ ಕರ್ನಾಟಕದ ಜನರು ನಮ್ಮ ಬಗ್ಗೆ ನಿಮಗೆ ಬಹಳ ವಿಶೇಷ ಕಾಳಜಿ ಐತೆ ಸೋಮಣ್ಣ ಸಾಹೇಬರಿಗೆ ಅಂತಂದು ಭಾವಿಸ್ತಾ ನಾನು ಒಂದು ವಿನಂತಿಯನ್ನ ಮಾಡೋದ್ರ ಜೊತೆಗೆ ಇವತ್ತ ಇವೆಲ್ಲ ರೈಲ್ವೆ ಯೋಜನೆಗಳಿಗೆ ಅತಿ ಹೆಚ್ಚು ಶ್ರಮವನ್ನ UPA ಸರ್ಕಾರದೊಳಗೆ ಅತಿ ಹೆಚ್ಚು ಶ್ರಮವನ್ನ ಪಟ್ಟಂತವರು ನಮ್ಮ ರಾಯರೆಡ್ಡಿ ಸಾಹೇಬರು ಅಂತ ಮತ್ತೊಮ್ಮೆ ಅವ್ರನ್ನ ನೆನೆಸುತ್ತಾ ಈ ಭಾಗದೊಳಗೆ ಒಂದು ಒಳ್ಳೆಯ ಕೆಲಸ ಕಾರ್ಯಗಳು ಆಗ್ತಾ ಇದ್ದಾವೆ. ಅದು ನಿಮ್ಮ ಮುಖಾಂತರ, ವಿ ಸೋಮಣ್ಣ ಸಾಹೇಬ್ರ ಮುಖಾಂತರ ಆಗಲಿ, ನಾವು ನಿಮ್ಮ ಜೊತೆಗಿದ್ದೀವಿ. ಅಭಿವೃದ್ಧಿ ವಿಚಾರದೊಳಗೆ ನಿಮ್ಗೆ ಯಾವಾಗಲೂ ನಾವು ಸಹಕಾರವನ್ನು ಮಾಡುವಂತ ಕೆಲಸ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ರೈಲ್ವೆ ವಿಚಾರ ಬಂದಂತೆ ನೇರವಾಗಿ ಕ್ಯಾಬಿನೆಟ್ ಒಳಗೆ ಚರ್ಚೆಗಳು ಸಾಕಷ್ಟಾಗಿದೆ. ಏನಂದ್ರೆ ನಮ್ಮ ಭಾಗದ ಏನಿದೆ, ನಮ್ಮ 50% ಏನಿದೆ, ನಮ್ಮ 50% ಭಾಗ ಏನಿದೆ, ನಾವು ಮನಸ್ಫೂರ್ತಿಯಾಗಿ ಬಹಳ ಪ್ರೀತಿ ವಿಶ್ವಾಸದಿಂದ ಕೊಡಕ್ಕೆ ನಾವು ರೆಡಿಯಾಗಿದ್ವಿ. ನಮ್ಮ ಕ್ಯಾಬಿನೆಟ್ ಯಾವುದೇ ಸಬ್ಜೆಕ್ಟ್ ಬಂದರೂ ತತ್ಕ್ಷಣ ಅಪ್ರೂವ್ ಮಾಡುವಂತ ಕೆಲಸ ಕ್ಯಾಬಿನೆಟ್ ಒಳಗೆ ಆಗ್ತಾ ಇದೆ. ಅದಕ್ಕೆ ಇನ್ನೂ ಉತ್ತರ ಕರ್ನಾಟಕ ಭಾಗದೊಳಗೆ ನೀವು ಕರ್ನಾಟಕದಂತೀರಿ ಮತ್ತು ಅಭಿವೃದ್ಧಿ ವಿಚಾರದ ಚಿಂತನಶೀಲವನ್ನು ಮಾಡುವಂತ ಇರೋದ್ರಿಂದ ಈ ಕೆಲಸವನ್ನು ಮಾಡ್ತೀರಿ ಅಂತ ಭಾವಿಸಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಧನ್ಯವಾದಗಳು.